ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನರೇಶ್ ವಿರುದ್ದ ಗುಡುಗಿದ ಪಂಚಾಯಿತಿ ಸದಸ್ಯ ನಾರಾಯಣಪ್ಪ. ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾರಾಯಣಪ್ಪ ಮತ್ತು ದಲಿತ ಸಂಘಟನೆ ಪರಿವರ್ತನವಾದ ಮುಖಂಡರು ದೊಮ್ಮಸಂದ್ರ ಮುನಿರಾಜು, ಅಣಕಹಳ್ಳಿ ಕೃಷ್ಣಪ್ಪ ತಂಡದಿಂದ ಸುದ್ದಿಗೋಷ್ಠಿ. ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ನರೇಶ್ ಸದಸ್ಯರುಗಳಿಗೆ ಗೌರವ ಕೊಡದೆ, ಅನುದಾನ ಕೊಡದೆ ವಂಚಿಸುತ್ತಾ ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ಕಾರಿ ಜಮೀನುಗಳನ್ನು ಫಾರಂ ನಂಬರ್ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಸಿಕ್ಕ ಸಿಕ್ಕ ಸರ್ಕಾರಿ ಜಮೀನುಗಳಿಗೆ ಪಂಚಾಯಿತಿ ದಾಖಲೆಯ ಮುಖಾಂತರ ಎಲ್ಲರಿಗೂ ನಮೂನೆ ಮುಖಾಂತರ ಕೊಟ್ಟಿದ್ದು, ಶ್ರೀಮಂತರಿಗೆ ಮಾತ್ರ ದಾಖಲೆಗಳನ್ನು ಮಾಡಿಕೊಡುತ್ತಾ ಬಡವರಿಗೆ ಧೋರಣೆಗಳನ್ನು ಮಾಡುತ್ತಾ ಖಂಡಿಸಿ ಎಂದು ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾರಾಯಣಪ್ಪ ಮತ್ತು ಅವರ ತಂಡದಿಂದ ಮಹತ್ತರ ಸುದ್ದಿಗೋಷ್ಠಿಯನ್ನು ನಡೆಸಿದ್ದು. ಇನ್ನು ಸುದ್ದಿಗೋಷ್ಠಿಯಲ್ಲಿ ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ಸದಸ್ಯರಾದ ಆರ್ತಿ ಗೌಡ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ಸಂಘಟನೆಯ ದೊಮ್ಮಸಂದ್ರ ಮುನಿರಾಜು, ಅಣಕಹಳ್ಳಿ ಕೃಷ್ಣಪ್ಪ, ಜಗದೀಶ್ ಮತ್ತು ಗ್ರಾಮಸ್ಥರು ಭಾಗವಹಿಸಿದರು.
ಮಾಡ್ಕೊಂಡವನ್ನ ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಅಂದರೆ ಏನು ಮಾನ ಮರ್ಯಾದೆ ಬೇಡ ಈ ಪಂಚಾಯತಿಗೆ, ಅದು ಕೂಡ ವಜಾ ಮಾಡಬೇಕು. ಇವತ್ತು ಎಲ್ಲಿ ಇವತ್ತು ಮೂವತ್ತು ಸಾವಿರ ಜನಸಂಖ್ಯೆ ನಮ್ಮ ಗ್ರಾಮ ಗ್ರಾಮದಲ್ಲಿದೆ, ಅವ್ರನ್ನೆಲ್ಲ ಗುರುಸಿ ಕಡುಬಡವರಿಗೆ ಬೊಮ್ಮನಕುಂಟೆ ಒಳಗೆ ಮನೆಗಳು ಕಟ್ಕೊಂಡಿದ್ದಾರೆ, ಪಾಪ ಗೊತ್ತಿಲ್ಲದೆ ಕಟ್ಕೊಂಡಿದ್ದಾರೆ. ಅವರಿಗೆ ಮನೆಗಳ ಕಟ್ಕೊಂಡು ಮನೆಗಳು ಕಟ್ಕೊಡ್ಬೇಕು. ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ಕೊಡ್ಬೇಕು. ನಮ್ಮ ಎಮ್ ಎಲ್ ಅವರು ಕೂಡ ನೀವು ಗಮನಕ್ಕೆ ತರ್ತೀರಿ. ನಮ್ಮ ಭೂಮನಕುಂಟೆಯಲ್ಲಿ ಇರೋರು, ನಮ್ಮ ಅಂಬೇಡ್ಕರ್ ಭವನ ಹಿಂದ್ಗಡೆ ಸುಣ್ಣದ ಗೂಡು, ಅವರು ಕೂಡ ಎಲ್ಲ ಒಟ್ಟಾಗಿ ಬಂದರೆ ಅದು ಉಳಿಯಲ್ಲ, ಒಂದಿನ ಇಲ್ಲ ಅಂದ್ರೆ ಹೋಗೇ ಹೋಗ್ತದೆ. ಅದು ಕೆರೆ ಕೆರೆ ಅಂತ ಪಾಣಿ ಬಂದ್ಬಿಟ್ಟಿದೆ, ಅದು ಕೂಡ ಡೆಮಾಲೇಷನ್ ಆಗ್ತದೆ. ತಾವೆಲ್ಲರೂ ಗಮನ ಇಟ್ಟು ಎಮ್ ಎಲ್ ಎ ಹತ್ರ ಒಂದ್ಸರಿ ನಾವೆಲ್ಲ ವಾಸ ಮಾಡೋರೆಲ್ಲ ಹೋಗಿ ಒಂದು ಮನವಿ ಕೊಟ್ಟು ಅದನ್ನು ನಾವು ಹೋರಾಟ ಮಾಡಿ ನಾನ್ನೂರ ಐವತ್ತು ಎಕರೆ ಈ ತಾಲೂಕಲ್ಲಿ ಆಶ್ರಯ ಸಮಿತಿಗೆ ರಿಸರ್ವ್ ಆಗಿದೆ. ನಮ್ಮ ಎಮ್ ಎಲ್ ಎ ನಾರಾಯಣ ಸ್ವಾಮಿ ಅವರು, ಮಿನಿಸ್ಟರ್ ನಾರಾಯಣ ಸ್ವಾಮಿ ಅವ್ರಿಗೆ ಒಂದು ಹಕ್ಕುಪತ್ರ ಕೊಟ್ಟಿಲ್ಲ. ನಮ್ಮ ಶಿವಣ್ಣವರು ಕೂಡ ಮೂರು ಸರಿ ಎಮ್ ಎಲ್ ಎ ಒಂದು ಹಕ್ಕುಪತ್ರ ಕೊಟ್ಟಿಲ್ಲ. ಅದರಿಂದ ನಾವು ಶಿವಣ್ಣವರು ಕೂಡ ಎಚ್ಚರಿಕೆ ಕೊಡ್ತಾ ಇದ್ದೀರಿ. ಅವ್ರ ಮನೆ ಮುಂದೆ ನಾವು ಧರಣಿ ಮಾಡೋಕ್ಕೆ, ಪ್ರತಿಭಟನೆ ಮಾಡೋಕ್ಕೆ ತಯಾರಾಗ್ತೀರಿ. ನಮ್ಮ ಸಂಘಟನೆ ಮತ್ತು ಸಾರ್ವಜನಿಕರಿಂದ ಹಕ್ಕುಪತ್ರ ಕೊಡಬೇಕು. ನೂರಾರು ಎಕರೆ, ಸಾವಿರಾರು ಎಕರೆ, ಕೋಟ್ಯಾಂತರ ಭೂಮಾಮಲೆ ಮಾಲೀಕರು ಖಾತೆಗಳು ಮಾಡಿಕೊಂಡು ಇವತ್ತು ಸರ್ಕಾರಿ ಜಮೀನು ಕಬಳಿಸಿದ್ದಾರೆ. ಅದನ್ನೆಲ್ಲ ಬಿಡುಗಡೆ ಮಾಡಬೇಕು. ಇ ಅವರು, ಯುವ ಸಾಹೇಬರು, ಎಮ್ ಎಲ್ ಎ ಅವರು ಇದನ್ನೆಲ್ಲ ಗಮನಿಸಿ ನಾನ್ನೂರೈವತ್ತು ಎಕರೆ ಏನಿದೆ ಆ ಆಶ್ರಯ ಸಮಿತಿಯೆಲ್ಲ ಗುರುಸಿ ದೊಮ್ಮಸಂದ್ರಕ್ಕೆ ಬೊಮ್ಮನಕುಂಟೆ ವಾಸದಲ್ಲಿರೋರು, ಸುಣ್ಣದಗೂಡಲ್ಲಿ ಕೆಳಗಡೆ ಇಲ್ಲಿ ಇಲ್ಲಿ ವಾಸ ಮಾಡೋರು ಬಡವ್ರಿಗೆ ಸರ್ಕಾರದ ವತಿಯಿಂದ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಒಂದು ನಾಲ್ಕು ಎಕರೆ ಜಾಗವನ್ನು ದೊಮ್ಮಸಂದ್ರ ಕಡು ಬಡವರಿಗೆ ಮಾಡಿಕೊಡ್ಬೇಕಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಬೇಡ. ನಮ್ಮ ಮಾನ ಮರ್ಯಾದೆ ನಾವು ಆರಾಧನೆ ಬೇಡ ಅಂತೇಳಿ ಇವತ್ತು ಒಂದು ಸಾಂಕೇತಿಕ ಒಂದು ಪ್ರತಿಭಟನೆಯನ್ನು, ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದೀರಿ. ಇನ್ನು ಮುಂದೆ ದೊಡ್ಡ ಮಟ್ಟದಲ್ಲಿ ಇದು ಪ್ರತಿಭಟನೆ ಆಗೋಕ್ಕೆ ಅವಕಾಶ ಮಾಡಿಕೊಡಕ್ಕೆ ಹೋಗ್ಬೇಡಿ.
ತಮಟೆ ಚಳುವಳಿ ಮಾಡೋದು ಕಡ್ಡಾಯನಾ ಸರ್?
ಇದೆಲ್ಲ ಆಗಿಲ್ಲ ಅಂದ್ರೆ ಮಾಡ್ತೀವಿ.
ಇವೆಲ್ಲ ಮಾಡಿ.
ನಮ್ಮ ಬೇಡಿಕೆಗಳಾಗಿಲ್ಲ ಅಂದರೆ ತಮಟೆ ಚಳವಳಿ ಗ್ಯಾರಂಟಿ ಮಾಡ್ತೀವಿ.
ಎಲ್ಲಿ ಸರ್ ಮಾಡೋದು?
ಇಲ್ಲ ಪಂಚಾಯತಿ ಮುಂದೆನೇ ಮಾಡ್ತೀವಿ.
ಪಂಚಾಯತಿ.
ನನ್ನ ಸಸ್ಪೆಂಡು ಮಾಡಿಸಿದೆ, ಜೈಲಿಗೂ ಕಳಿಸ್ದೆ. ನಾನು ನನ್ನ ಒಂದು ಅವಾಶಬ್ದಗಳಿಂದ ಮಾತಾಡಿದ್ಕೆ ಅದನ್ನ ಜೈಲಿಗೆ ಕಳಿಸ್ದೆ. ಮೀಟಿಂಗಲ್ಲೇ ಕೇಳ್ದೆ ನಾನು. ಇವಾಗ ನಾನು ಏನಕ್ಕೆ ಮಾಡ್ತೀನಿ ಅಂದರೆ, ನಾನು ಈ ಉದ್ದೇಶಪೂರ್ವಕ ಮಾಡೋ ಪ್ರಶ್ನೆನೇ ಇರಲಿಲ್ಲ. ಆತನ ಅಧ್ಯಕ್ಷನು ನನಗೂ ಒಬ್ಬ ಆತ್ಮ ಫ್ರೆಂಡೇ. ನನಗೆ ಕಾಲೇಜ್ ಜಾಗ ಕಾಂಪೌಂಡ್ ಹಾಕಿ ಹೋದಾಗ ಅವ್ರ ಅಮ್ಮ ಅವ್ರ ತಾಯಿ ಅವರಿಬ್ರು ನಮ್ಮನ್ನು ಏಕವಚನಾಗೆ ಮಾತಾಡಿದ್ದಾರೆ, ನನ್ನ ನನ್ನ ಮಗನ್ನ.
ಸರ್ಕಾರಿ ಜಮೀನು ಉಳ್ಸೋಕೆ ಹೋದಾಗ
ಉಳ್ಸಕ್ಕೆ ಹೋದವಾಗ ನಮ್ಮ ಮನೆಗೆ ಉಳಿಸ್ಕೊಂಡಿಲ್ಲ. ಹಾಗೂ ಆಮೇಲೆ ಸರ್ಕಾರಿ ಜಮೀನು ಇನ್ನೂರ ಮೂವತ್ತ್ಮೂರನ್ನ ನೀನು ನಂಬರ್ ಆಗಿದ್ದೆ, ಚೇರ್ಮನ್ ಆಗಿರಲ್ಲ, ಇಪ್ಪತ್ತೈದು ಖಾತೆ ಮಾಡಿಸಿದ್ಯಾ. ಇನ್ನೂರ ಮೂವತ್ತ್ಮೂರು ಜಾಗನ ಇಪ್ಪತ್ತೈದು ಖಾತೆ ಮಾಡಿಸಿ ಎಷ್ಟು ಸಾರಿ ಹಾಕಿದ್ದೆ ಖಾತೆ ಒಳ್ಳೆ ನೂರ ಎಂಬತ್ತು ಹಾಕಿ ಖಾತೆ ಮಾಡಿದ್ಯಾ. ಅವಾಗ ಇನ್ನೂರ ಮೂವತ್ತ್ಮೂರು ಅಂತ ನಿನ್ನ ಜ್ಞಾನ ಬಂದಿಲ್ವಾ ಅಧ್ಯಕ್ಷರಿಗೆ? ಬಂದಿಲ್ವಾ? ನೀನೇ ತಪ್ಪು ಮಾಡಿದೆ.
ನೀವು ಅವತ್ತೇ ಯಾಕೆ ಪತ್ರಿಕಾಗೋಷ್ಠಿ ಕರೆದಿಲ್ಲ?
ಪತ್ರಿಕಾಗೋಷ್ಠಿ ಯಾಕೆ ಕರೆದಿಲ್ಲ ಅಂದರೆ, ನಾನು ಪತ್ರಿಕಾಗೋಷ್ಠಿ ಯಾವಾಗೋ ಕರಿಬೇಕಾಗಿತ್ತು. ಕೆಲವರೆಲ್ಲ ಊರಲ್ಲಿ ದಾಖಲಾತಿಗಳು ಸಿಕ್ಕಿಲ್ಲ, ಲೇಟ್ ಆಗೋಯ್ತು.
ದಾಖಲಾತಿಗಳು ದಾಖಲಾತಿಗಳು ಸಿಕ್ಕಿಲ್ಲ.
ಕೆಲವರು ಊರಲ್ಲಿ ಎಲ್ಲ ಪ್ರಮುಖರು, ಅಲ್ಲಲ್ಲ ತಗೊಂಡಿದ್ದೀನಿ, ಕೆಲವರು ಊರಾಗ ಪ್ರಮುಖರೆಲ್ಲ ಇದ್ದಾರೆ.
ಮೂರು ವರ್ಷ ಆದ್ಮೇಲೆ ಸಿಕ್ತ ಸರ್ ದಾಖಲೆಗಳು.
ನಾವು ಪಕ್ಷ ಗಿಕ್ಷ ಏನು ನೋಡಲ್ಲ, ಎಲ್ಲರೂ ಒಂದೇ. ನಾವು ಆ ಪ್ರಮುಖರಿಗೆಲ್ಲ ಬೆಲೆ ಕೊಡ್ಬೇಕಂತ ನಾನು ಏನು ಮಾಡಿಲ್ಲ. ಯಾವಾಗ ಇವಾಗ ಅಧ್ಯಕ್ಷರು ನನ್ನ ಮೇಲೆ ವಾದ ಮಾಡಿದ್ರು, ನನ್ನ ಮೇಲೆ ಯಾವಾಗ ಜಗಳ ಮಾಡಿದ್ರು, ಆವಾಗ ನಾನು ಇದನ್ನು ಮಾಡಲೇಬೇಕಂತ ತೀರ್ಮಾನ ಮಾಡಿ ನಾನು ಮಾಡ್ತಾ ಇರೋದು ಪತ್ರಿಕೆಗೋಷ್ಠಿ.
ಎಲ್ಲ ಒಂದ್ ಕಡೆ ವೈಯಕ್ತಿಕ ಅನ್ಸಲ್ವಾ?
ವೈಯಕ್ತಿಕ ಇಲ್ಲ ಸರ್, ವೈಯಕ್ತಿಕ ನಾನು ಮಾಡಂಗೇ ಇಲ್ಲ, ನನ್ನ ಮನೆಗೆ ಮಾಡ್ಕೊಂಡಿಲ್ಲ.
ಅಲ್ಲ, ನೀವು ವೈಯಕ್ತಿಕ ಅಲ್ಲ ಅಂದ್ರೆ ಕನಿಷ್ಠ ಪಕ್ಷ ಸದಸ್ಯರ ಅರ್ಧ ಭಾಗಕ್ಕಿಂತ ಹೆಚ್ಚಾಗಿ ನಿಮ್ಗೆ ಸಾಥ್ ಕೊಡ್ಬೇಕಾಗಿತ್ತು.
ಹಾಂ ಹ್ಞೂ
ಯಾಕಂದ್ರೆ ದಾಖಲೆಗಳಿದ್ದಾವೆ, ದೂರುಗಳು ಕೊಟ್ಟಿದ್ದೀರಿ, ಕೊಡ್ಬೇಕಾಗಿತ್ತಲ್ಲ, ಯಾಕೆ ಅವತ್ತು?
ಲೀಗಲ್ಲಾಗೂ ಇದೆ.
ಲೀಗಲ್ ಆಗೈತೆ. ನಮ್ಮ ಕಾಂಗ್ರೆಸ್ಸಲ್ಲಿ ಸದಸ್ಯರು ಬೇರೆ ಎಂಟು ಜನ, ಅಲ್ಲಿ ಸದಸ್ಯರು ಇಪ್ಪತ್ತೈದು ಜನ ಇದ್ದಾರೆ. ಪಾರ್ಟಿ ದೊಡ್ಡದೇ, ಪಾರ್ಟಿ ಒಬ್ರಿಗೊಬ್ರು ಯಾರು ಬಿಟ್ಕೊಡೋದಿಲ್ಲ.
ಪಂಚಾಯತ್ ಉಪಾಧ್ಯಕ್ಷರು ನಿಮ್ಮ ಕಡೆಯವರೇ ಸರ್ ಇರೋದು.
ಉಪಾಧ್ಯಕ್ಷರು ನಮ್ಮ ಕಡೆಯವರಲ್ಲ, ಅಧ್ಯಕ್ಷರು ಉಪಾಧ್ಯಕ್ಷರಲ್ಲ ಅವ್ರ ಕಡೆಯವರೇ.
ಉಪಾಧ್ಯಕ್ಷರು ಕಳೆದ ಬಾರಿ ನಿಮ್ಮ ಕಡೆಯವರೇ ಆಗಿದ್ರು.
ಮೊದಲಿದ್ರು ಪುನೀತ್ ಅಮ್ಮರಿದ್ರು, ಆವಾಗ ನಾನು ಪಂಚಾಯತಿಗೆ ಬಂದಿರಲಿಲ್ಲ. ನಾನು ಪಂಚಾಯತಿಗೆ ಬಂದಮೇಲೆ ಮಾಡಬೇಕು ಅಂದ್ಕೊಂಡೆ ಮಾಡ್ತಾ ಇರೋದು ಒಂದಾಯ್ತಾ. ಆಮೇಲೆ ಏನಾಗಿದೆ ಅಂದರೆ, ಇವಾಗ ಅಧ್ಯಕ್ಷರು ನಿನ್ನೆ ನನಗೆ ಒಂದು ಸ್ವಲ್ಪ ಮಾತಾಡಿದ್ರು. ನಿನ್ನೆ ಪಂಚಾಯತಿ ಮೀಟಿಂಗಲ್ಲಿ ನಾನು ಕೇಳಿದೆ. ಏನು ಕೇಳಿದೆ ಅಂದರೆ, ಎರಡು ಸಾವಿರದ ನಾಲ್ಕು ಎರಡು ಸಾವಿರದ ಐದಲ್ಲಿ ಸರ್ಕಾರಿ ಸ್ಕೂಲ್ಗೆ ಹದಿನಾರು ಗುಂಟೆ ಡಿ ಸಿ ಆದೇಶ ಮಾಡಿದ್ದಾರೆ. ಡಿ ಸಿ ದೊಡ್ಡವರ ನಾವು, ಪಂಚಾಯತಿ ದೊಡ್ಡದ, ಅಧ್ಯಕ್ಷರು ದೊಡ್ಡವರ, ಯಾರೂ ದೊಡ್ಡವರಿಲ್ಲ. ಯಾಕಂದರೆ ಒಬ್ಬ ಜಿಲ್ಲಾ ಅಧಿಕಾರಿ ಆದೇಶ ಮಾಡಿರೋದನ್ನು ಬೆಸ್ಕಾಮ್ದು ಅಲ್ಲೇ ಬಿಲ್ಡಿಂಗ್ ಕಟ್ಟಬೇಕು ಅಂತ ಅಧ್ಯಕ್ಷರು ಹೇಳಿದ್ರು. ಬೆಸ್ಕಾಮ್ದು ಅಲ್ಲೇ ಜಾಗ ಅನ್ನೋದು ನಿಮ್ಗೆ ಈ ನಲ್ವತ್ತೆರಡು ಎಕರೆ ಇಪ್ಪತ್ತು ಹತ್ತೊಂಬತ್ತು ಗುಂಟೆಯಲ್ಲಿ ನೀವು ಅದೇ ಜಾಗ ಅಂತ ನೀವು ಹೆಂಗೆ ಹೇಳ್ತೀರಿ ಅಂದರು. ಅದೇ ಜಾಗ ಅಂತ ನಾವು ಗುರ್ತೀವಿ. ಆಯಿತು, ಬೆಸ್ಕಾಮ್ದು ಅದೇ ಜಾಗ ಅಂತ ನೀನು ಹೆಂಗೆ ಹೇಳ್ತೀಯಾ ಅಂತ ನನ್ನ ಚರ್ಚೆ ಆಯಿತು. ಚರ್ಚೆ ಆದಾಗ ಅಲ್ಲಿ ಸದಸ್ಯರು ಕೆಲವರಲ್ಲ, ನಮ್ಮ ಪರವಾಗಿನೇ ಮಾತಾಡಿದ್ರು. ಇದು ಈ ಸ್ಕೂಲ್ ಈ ಸ್ಕೂಲ್ ಕಟ್ಟಲಿ, ಬೆಸ್ಕಾಮಲ್ಲಿ ಎಲ್ಲನೂ ಬೇರೆ ಕಡೆ ಕಟ್ಕೊಳ್ಳಿ ಅಂತ ಕೆಲವು ಸದಸ್ಯರು ಮಾತಾಡಿದ್ರು. ಅವ್ರ ಹೆಸರು ಹೇಳೋದು ಬೇಡ, ಎಲ್ಲ ಸದಸ್ಯರು ಮಾತಾಡಿದ್ರು, ಅಲ್ಲ ಆಯಿತು, ಅವ್ರ ಕಡೆ ಇರೋರು ಮಾತಾಡಿದ್ರು.
ಅವ್ರ ಕಡೆ ಇರೋರು ಮಾತಾಡಿದ್ದಾರೆ.
ಆಮೇಲೆ ಉಮೇಶ್ ಬಾಬು ಅವರು ಕಾಂಗ್ರೆಸ್ಸಲ್ಲಿ ಚೇರ್ಮನು. ನಾನು ಆವಾಗ ಏನೋ ನಮ್ಮ ಪಾರ್ಟಿಯಲ್ಲಿ ಗೊಂದಲ ಇತ್ತು, ಬಿ ಜೆ ಪಿಯಲ್ಲಿದ್ದು ಒಂದು ಎಂಟು ವರ್ಷ, ಐದು ವರ್ಷ ಆತನ ಚೇರ್ಮನ್ ಇದ್ದವಾಗ ಆತನ ಕಾಂಗ್ರೆಸ್ಸು ಬಿ ಜೆ ಪಿ ಅನ್ನಿಲ್ಲ, ಎಲ್ಲರಿಗೂ ಸಮಾನತೆಗೆ ನೋಡ್ದ, ಎಲ್ಲರನ್ನೂ ಅನ್ಯಾಯವಾಗಿ ತಗೊಂಡು ಹೋಗ್ದ. ಏನು ಕೆಲಸ ಬೇಕು ನಾನು ವಾರ್ಡಲ್ಲಿ ಹತ್ತು ಲಕ್ಷ ರೂಪಾಯಿ ಕೆಲಸ ಕೊಟ್ಟಿದ್ದ. ಒಂದು ದಿವಸ ಯಾರನ್ನ ಸದಸ್ಯರು ಕೇಳಿದ್ರೆ ಎದ್ದು ನಿಂತ್ಕೊಂಡು ಅವ್ರಿಗೆ ಆತನು ಯಾವತ್ತೂ ಒಂದು ಮಾತಾಡಿದ್ದೇ ಇಲ್ಲ. ಆಯಿತು, ಕೂಲಾಗೆ ಮಾತಾಡ್ತಾ ಇದ್ದ. ಜಯಣ್ಣವರು ಇದ್ದರು, ಉಪಾಧ್ಯಕ್ಷರಾಗಿದ್ದರು, ಅವರು ಅಷ್ಟೇ. ನಮ್ಮ ವೆಂಕಟರಾಮ್ ರೆಡ್ಡಿ ಅವರು, ಉಷಾಮನವರು, ಆಮೇಲೆ ನಮ್ಮ ಅಂಜಲಿ ಅವರು, ಎಲ್ಲರೂ ಅಧ್ಯಕ್ಷರುಗಳಾಗಿದ್ದರು. ಯಾರೂ ಈ ಥರ ಮಾಡಿಲ್ಲ. ಈ ಅಧ್ಯಕ್ಷ ಅಂತ ಯಾರೋ ಅಧ್ಯಕ್ಷರು ನಾನು ನೋಡಿಲ್ಲ. ಇಪ್ಪತ್ತೆಂಟು ಪಂಚಾಯತಿನ ಓಡಾಡಿದ್ದೀನಿ, ನಾನು ನೋಡಿಲ್ಲ ಈ ಥರ ಅಧ್ಯಕ್ಷ, ನಾನು ನೋಡಿಲ್ಲ. ನಮಗೆ ಶಾನೆ ಮನಸ್ಸಿಗೆ ತೊಂದರೆ ಆಗಿದೆ. ನಮಗೆ ಇದನ್ನು ಪಬ್ಲಿಕ್ಕಲ್ಲಿ ಒಂದು ನೂರು ಜನ ಇದ್ದು ಪಬ್ಲಿಕ್ಕಲ್ಲಿ ನಮ್ಗೆ ಅವಮಾನ ಮಾಡಿದ್ದ ಆತ. ಆತನ ಅವಮಾನ ಮಾಡಿದಂತ ನಾನು ಆತನಿಗೆ ಅವಮಾನ ಮಾಡಿಲ್ಲ, ಆತನಿಗೆ ಮರ್ಯಾದೆನೇ ಕೊಟ್ಬಿಟ್ಟು ಬಂದೆ. ಆತನ ಹಿಂದೆಗಡೆಯಿಂದ ನನಗೆ ಏನನ್ನ ಮಾಡೋಕೆ ಹೋಗ್ತಾನೆ, ನನ್ನ ಕಂಪ್ಲೇಂಟ್ ಕೊಟ್ಟು ನನ್ನ ನನ್ನ ಮಗನ ಮೇಲೆ ಅದನ್ನೇನೂ ಮಾಡೋಕ್ಕಾಗಲ್ಲ. ಇಂಥವೆಲ್ಲ ನಾನು ಎಷ್ಟೋ ನೋಡ್ಕೊಂಡು ಬಂದ್ಬಿಟ್ಟಿದ್ದೀನಿ. ಅರವತ್ತು ವರ್ಷ ವಯಸ್ಸಾಗಿದೆ, ಇವತ್ತು ಮನೆಯಲ್ಲಿ ನಾಳೆ ಮಣ್ಣಲ್ಲಿ ದೇವರು ಬರೆದಿರ್ತಾನೆ, ನನ್ನ ಆತನ ಏನೂ ಮಾಡೋಕ್ಕಾಗ್ತಾ ಇರಲಿಲ್ಲ. ಅರ್ಥ ಅರ್ಥ ಆಯ್ತರ? ಆಮೇಲೆ ನಮ್ಮ ಸರ್ಕಾರಿ ಇನ್ನೂರ ಮೂವತ್ತೆರಡರಲ್ಲಿ ಮೂರು ಎಕರೆ ಹತ್ತೊಂಬ ಮೂರು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ಜಮೀನಿದೆ ನಮ್ಮ ಭೂಮನ್ ಕುಂಟೆಯಲ್ಲಿ. ನಾನು ಎರಡು ಸಾವಿರದ ಹತ್ತರಿಂದ ನಂಬರ್ ಆದಾಗಿಂದ ಅವ್ರನ್ನ ನಲವತ್ತೈದು ವರ್ಷ ಅವ್ರ ಮನೆಗಳು ಕಟ್ಕೊಂಡಿದ್ದಾರೆ. ಎಲ್ಲ ಸಾಲ ಸೋಲ ಮಾಡಿ ಮನೆಗಳು ಕಟ್ಕೊಂಡಿದ್ದಾರೆ. ನೀವು ಇನ್ನೂರ ಮೂವತ್ತೆರಡು ಸರ್ವೆ ನಂಬರ್ನ ನೂರ ಎಂಬತ್ತಕ್ಕೆ ಖಾತೆ ಮಾಡಿದ್ದಾರೆ. ಆ ಮನೆಗಳವ್ರಿಗೆ ಖಾತೆ ಮಾಡಿ ನಲ್ವತ್ತು ವರ್ಷದ ಟ್ಯಾಕ್ಸ್ ಕಲೆಕ್ಷನ್ ಮಾಡಿದ್ದಾರೆ. ಇವತ್ತು ಅವ್ರನ್ನ ಎತ್ತಂಗಡಿ ಮಾಡಿದ್ರೆ ಅವ್ರು ಎಲ್ಲಿ ಹೋಗೋದು ಸಂಸಾರ ಮಾಡೋದು? ಅವ್ರಿಗೆ ಎಲ್ಲಿ ಹೋಗ್ಬೇಕು? ಐವತ್ತು ಕುಟುಂಬಗಳಿದೆ, ಅವ್ರು ಎಲ್ಲೋಗಿ ವಾಸ ಮಾಡಬೇಕು? ಅದನ್ನು ಪಕ್ಷ ಬೇಕಾಗಿಲ್ಲ, ಯಾವುದೇ ಆಗಲಿ. ನಮ್ಮ ದೊಮ್ಮಸಂದ್ರದಲ್ಲಿ ನಮ್ಮ ಊರವರು, ನಮ್ಮ ಅಕ್ಕ ತಂಗಿಂದರು, ನಮ್ಮ ಅಣ್ಣ ತಮ್ಮಂದರು, ನಮ್ಮೂರವ್ರನ್ನ ನಮ್ಮೂರವ್ರನ್ನ ನಾವು ಕಾಪಾಡ್ಕೊಬೇಕು ಅನ್ನೋದು ಯಾರಿಗೂ ಪಂಚಾಯತಿಯಲ್ಲಿ ಕಾಳಜಿ ಇಲ್ಲ. ಅವ್ರನ್ನ ಕೆರೆ ಇದು ನಿಮ್ಮನ್ನ ಓಡಿಸ್ತಾರೆ ಅನ್ನೋದು ಭಯಕ್ಸ್ತಾರೆ ಹೊರತು ಅವ್ರಿಗೆ ಧೈರ್ಯ ಕೊಡೋರು ಯಾರೂ ಇಲ್ಲ. ನಾನು ಅವ್ರಿಗೆ ಹೇಳ್ತೀನಿ, ಧೈರ್ಯವಾಗಿರು, ಏನೋ ಒಂದು ಆಗುತ್ತೆ, ಏನೋ ಒಂದು ಮಾಡೋಣ ಅಂತ. ಅದಕ್ಕೆ ಇವಾಗ ರೆವಿನ್ಯೂ ಅಧಿಕಾರಿಗಳು ಇದರಲ್ಲೆಲ್ಲ ಶಾಮೀಲಾಗ್ಬಿಟ್ಟಿದ್ದಾರೆ. ರೆವಿನ್ಯೂ ಅಧಿಕಾರಿಗಳು ಶಾಮೀಲ, ರೆವಿನ್ಯೂ ಅಧಿಕಾರಿಗಳು ಕಿರುಕುಳ ಕೊಡ್ತಾರೆ, ಯಾರಿಗೂ ಬಿಡೋದಿಲ್ಲ. ನಾವು ಇದನ್ನು ಹೋರಾಟ ಮಾಡ್ತೀರಿ, ಆ ಮನೆಗಳವ್ರನ್ನ ಅಲ್ಲೇ ಜಾಗ ಉಳಿಸ್ತೀರಿ. ಅದು ಭೂಮನ್ ಕುಂಟೆ ಅಂತ ಇರೋದು ನನಗೆ ಬುದ್ಧಿ ಬಂದಾಗಿಂದ ಅದು ಯಾರೋ ಕಳ್ಳರು ಭೂ ಕಳ್ಳರು ಕೆರೆ ಅಂತ ಪಾಣಿಯಲ್ಲಿ ಬಾರ್ ಮಾಡಿಬಿಟ್ಟವ್ರೆ. ನಲ್ವತ್ತೆರಡು ಎಕರೆ ಹತ್ತೊಂಬತ್ತು ಗುಂಟೆನ ಅದು ಪಾಣಿ ಎತ್ಕೊಂಡ್ಬಂದಿಲ್ಲ.
ಆ ಎರಡನ್ನ ಸೊನ್ನೆ ಮಾಡಿಬಿಟ್ಟಾರೆ ತಾಲೂಕು ಪಂಚಾಯತಿ ಇದು ರಿಕಾರ್ಡ್ ಸೆಕ್ಷನ್ನಲ್ಲಿ ತಗೊಂಡಿದ್ದೀನಿ ಮನೆ ಪಾಣಿ, ಅದನ್ನು ನಲ್ವತ್ತೆರಡು ಎಕರೆನ ನಲ್ವತ್ತು ಎಕರೆ ಮಾಡಿಬಿಟ್ಟಿದ್ದಾರೆ. ಯಾರು ಮಾಡೋದು? ಸಂಬಂಧಪಟ್ಟ ಅಧಿಕಾರಿಗಳು ಮಾಡೋದು. ಒಬ್ಬ ಬಡವ್ರ ಮೇಲೆ ಯಾಕೆ ಗೂಬೆ ಕುಣಿಸ್ತೀರಿ? ಒಂದು ಪಂಚಾಯತಿ ನನಗೆ ನಂಬರು ಓಟ್ ಹಾಕಿದ ಮೇಲೆ ನಾನು ಒಬ್ಬ ನಂಬರು, ನಿನಗೆ ಓಟ್ ಹಾಕಿದ್ರೆ ನೀನು ನಂಬರು, ಎಲ್ಲರೂ ಸೇರಿ ಒಬ್ಬನ ಅಧ್ಯಕ್ಷನ ಮಾಡ್ತೀರಿ. ಆ ಅಧ್ಯಕ್ಷನು ಮೂವತ್ತೆರಡು ಜನಕ್ಕೆ ತಂದೆ ಥರ ನೋಡ್ಕೊಬೇಕು, ನಾವು ಮಕ್ಕಳ ಥರ. ಅದನ್ನ ವಯಸ್ಸೇನಾಗಿರ್ನೇ ದೊಡ್ಡನಲ್ಲಿ ಚಿಕ್ಕವನಲ್ಲಿ ಒಂದು ಆತನ ಗೌರವ ಕೊಡೋಣ. ಅದೇ ಥರ ನಮ್ಗೆ ಅವ್ನು ಗೌರವ ಕೊಟ್ಟಿಲ್ಲ ಅಧ್ಯಕ್ಷರು. ಅದಕ್ಕೆ ನಮಗೆ ಮನಸ್ಸಿಗೆ ಬೇಸರ ಆಗಿ ನಮ್ಮ ಮುನ್ರಾಜ್ ಅವ್ರಿಗೆ, ವೆಂಕಟೇಶ್ ಅವ್ರಿಗೆ, ನಮ್ಮ ರಮೇಶ್ ಅವ್ರಿಗೆ ಎಲ್ಲರಿಗೂ ಹೇಳ್ದೆ ನನ್ನ ಸಂಘಟನೆಯವ್ರಿಗೆ.
ಮುಂದೆ ಮುಂದೆ ಸರ್, ಮುಂದೆ ಹೋರಾಟ, ಮುಂದೆ ಹೋರಾಟ ಯಾವ ರೀತಿ
ಹಾಂ
ಸರ್, ಈಗ ಪಂಚಾಯಿತಿಯಲ್ಲಿ ಬಿ ಜೆ ಪಿ ಹದಿನೆಂಟಿದೆ ಮತ್ತು ಕಾಂಗ್ರೆಸ್ ಎಂಟು ಜನ ಅಂತಿದ್ರು ಕೂಡ
ಇರ್ತದೆ?
ಹ್ಞೂ
ಪ್ರೆಸೆಂಟ್ ಸರ್ಕಾರ ಇರೋದು ಕಾಂಗ್ರೆಸ್ಸು, ಇಲ್ಲಿನ ಶಾಸಕರು ಕಾಂಗ್ರೆಸ್ಸು, ನೀವು ಕಾ ಪಕ್ಷದಲ್ಲಿದ್ದೀರಿ, ಸದಸ್ಯರಿದ್ದಾರೆ. ಒಂದು ಹೋರಾಟಕ್ಕೆ ಬೆಲೆ ಬರಬೇಕಾಗಿತ್ತು. ಹದಿನೆಂಟು ಮುಖ್ಯ ಅಲ್ಲ, ಸಂಖ್ಯೆ ಮುಖ್ಯ ಅಲ್ಲ.
ಹ್ಞೂ
ನಿಮ್ಮದು ನ್ಯಾಯಯುತವಾಗಿದೆ, ದಾಖಲಾತಿಗಳು ಕರೆಕ್ಟ್ ಆಗಿದ್ದಿದ್ರೆ ಅಧಿಕಾರಿಗಳು ನಿಮ್ಗೆ ಸ್ಪಂದಿಸಬೇಕು. ಒಂದು ವೇಳೆ ಅಧಿಕಾರಿಗಳು ತಪ್ಪು ಮಾಡಿದ್ದೇ ಆದಲ್ಲಿ ಜನಪ್ರತಿನಿಧಿ ಅಂತ ಆಯ್ಕೆ ಮಾಡಿರ್ತೀರಿ ನೇರವಾಗಿ, ಅವ್ರ ಮೂಲಕ ಪ್ರಭಾವ ತಂದು ಇದನ್ನ ನ್ಯಾಯ ಕೊಡಿಸ್ಬೋದಾಗಿತ್ತು.
ಹ್ಞೂ
ಯಾಕೆ ಕೆಲಸ ಆಗಲಿಲ್ಲ?
ಅವ್ರ ಅಧಿಕಾರಿಗಳು ಏನು ಹೇಳ್ತಾರೆ ಅಂದರೆ, ರೆವಿನ್ಯೂ ಸಂಬಂಧಪಟ್ಟವರು, ನಿಮ್ಮ ಪಂಚಾಯಿತಿಯಲ್ಲಿ ನಮ್ಮ ಸರ್ಕಾರಿ ಜಮೀನ ನೈನು ಟೆನ್ ಮಾಡೋದು ನಾವೇನು ಮಾಡೋಕ್ಕಾಗೋದಿಲ್ಲ, ನೀವು ಪಂಚಾಯತಿನ ಮುಂದೆನೇ ನೀವು ಹೋರಾಟ ಮಾಡಿ ಗಲಾಟೆ ಮಾಡಿ ಇವಾಗ ಈ ಇವಾಗೆಲ್ಲ ಕೊಟ್ಟು ಅದನ್ನು ವಜಾ ಮಾಡಿಸ್ರಿ. Survey number.